ಚುನಾವಣೆ ಹೊಸ್ತಿಲಲ್ಲೇ ಚುನಾವಣಾಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ಮಾಡಿರುವಂಥದ್ದು. ಸದ್ಯ ಚುನಾವಣಾಧಿಕಾರಿ ಮೌನೀಶ್ ಮುದ್ಗಿಲ್ ಅವರು ನನ್ನ ಜೊತೆಗಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಇವತ್ತು ಜಯನಗರದಲ್ಲಿ ಭರ್ಜರಿ ಕಾರ್ಯಾಚರಣೆ ಮಾಡಿದ್ರ, ಈ ಕಾರ್ಯಾಚರಣೆಯಲ್ಲಿ ಪ್ರಮುಖ ಕಾರಣ ಏನು ಮತ್ತು ಈ ಅಮೌಂಟ್ ಯಾರಿಗೆ ಸಂಬಂಧಪಟ್ಟಿದ್ದು?
ಎರಡು ವಿಷಯ ಹೇಳೋಕ್ಕೆ ಬಯಸುತ್ತೇನೆ. ನನಗೆ ಒಂದು ಫೋನ್ ಕಾಲ್ ಬಂತು, ಯಾರಿಂದ ಬಂತು ಅಂತ ಹೇಳೋಕ್ಕೆ ಹೋಗುವುದಿಲ್ಲ. ನಿರ್ದಿಷ್ಟವಾದ ಜಯನಗರಲ್ಲಿ ಈ ಸ್ಪಾಟಲ್ಲಿ ಎರಡು ಕಾರ್, ಒಂದು ರೆಡ್ ವಾಕ್ಸ್ ವ್ಯಾಗನ್, ಒಂದು ವೈಟ್ ಮರ್ಸಿಡೀಸ್ ನಿಂತಿದೆ, ಅದರೊಳಗೆ ಹಣ ಇದೆ ಅಂತ ಹೇಳಿದ ಮೇಲೆ ನಾನು ಅಕ್ಕಪಕ್ಕನೇ ಇದ್ದೆ. ಬೈ ಚಾನ್ಸ್ ಆ ಮೂಮೆಂಟಲ್ಲಿ ನಾನೇ ಸ್ಪಾಟ್ ಹೋಗ್ತೀನಿ ಅಂತ ತೀರ್ಮಾನಿಸಿ ಬಂದೆ. ಅಷ್ಟರೊಳಗೆ ನಾನು ಸ್ಥಳೀಯ ನಮ್ಮ MCC nodal ಅಧಿಕಾರಿ ನಿಖಿತಾ ಅಂತ ಇದ್ದಾರೆ, ಅವರೇ ಫುಲ್ ಹೀರೋ ಆಗಿದ್ದಾರೆ ಅಂತ ನನ್ನ ಅಭಿಪ್ರಾಯದಲ್ಲಿ. ಅವರು ಸಿಂಗಲ್ ತಮ್ಮ ಟ್ರ್ಯಾಕ್ ಸೂಟ್ ಟೀ ಶರ್ಟಲ್ಲಿ ಇಲ್ಲಿ ಬಂದು ಬೆಳಗ್ಗೆನೆ ನಾನು ಅವರಿಗೆ ಕಾಲ್ ಮಾಡಿದೆ, ಅಲ್ಲಿ ಹೋಗಿ ನಾನು ಕೂಡ ಆನ್ the spot ಬರ್ತಾ ಇದ್ದೀನಿ, ಹೌದು ನಾನು 3-4 ನಿಮಿಷದಲ್ಲಿ ಹೋಗ್ತೀನಿ ಅಂತ ನನಗೆ ಹೇಳಿದರು. ಅಷ್ಟರೊಳಗೆ ನಾನು ಬರ್ತಾ ಇದ್ದೆ. ನಾನು ತಲುಪುವವರೆಗೇ ಅವರು ಒಂದು ಬೈಕಿಂದ ಒಂದು ಬ್ಯಾಗಲ್ಲಿ ಹಣ ಒಂದು ಫಾರ್ಚ್ಯೂನರ್ಗೆ ಶಿಫ್ಟ್ ಮಾಡ್ತಿದ್ದರು. ಆ ಮೂಮೆಂಟಲ್ಲಿ ಅವರೇ ಹಿಡಿದಿದ್ದಾರೆ. ಹಿಡಿದ ಮೇಲೆ ನಿಖಿತನವರೇ ಹಿಡಿಯುವಾಗ ಅವರು 5 ಜನ ಫಾರ್ಚ್ಯೂನರಲ್ಲಿ ಹೋಗಿದ್ದಾರೆ, ಓಡ್ ಹೋಗಿದ್ದಾರೆ. ಫಾರ್ಚ್ಯೂನರ್ದು ಏನು ರಿಜಿಸ್ಟ್ರೇಷನ್ ನಂಬರ್ ಇತ್ತು ಅದನ್ನು ಕ್ಲಿಕ್ ಮಾಡ್ಕೊಂಡಿದ್ದಾರೆ. ಅಷ್ಟರೊಳಗೆ ನಾನು ಬಂದೆ. ಎರಡು ಕಾರ್ ಸ್ಪಾಟಲ್ಲಿ ಇತ್ತು, ಒಂದು ಮರ್ಸಿಡೀಸ್ ಅಂತ ವೈಟ್ ಕಲರ್, ಒಂದು ರೆಡ್ ಕಲರ್ ಫಾಕ್ಸ್ ವ್ಯಾಗನ್. ಆ ಎರಡು ಕಾರ್ ಒಳಗೆ ಬ್ಯಾಗ್ ಇತ್ತು, ನಮಗೆ ಅನಿಸ್ತಾ ಇತ್ತು ಅದರಲ್ಲಿನೂ ಕ್ಯಾಶ್ ಇದೆ. ಸೊ ಒನ್ ಬ್ಯಾಗ್ ಬೈಕ್ ಅದು ಸ್ಕೂಟ್ರಿಂದ ಹಿಡ್ದಾಯಿತು. ಆ ಎರಡು ಬ್ಯಾಗ್ ಪೊಲೀಸ್ ಮೆಜಿಸ್ಟ್ರೇಟ್ ಎಲ್ಲ ಬಂದ ಮೇಲೆ ಅದರಲ್ಲಿ ರೆಗ್ಯುಲರ್ ಕಾನೂನು ಪ್ರಕಾರ ಅದು ಕೇಳಿದರು, ಯಾರು ಬರದೇ ಇದ್ದರ ಸಂದರ್ಭದಲ್ಲಿ ಆ ಕಾರ್ದು ಎಂತ ಎರಡು ಗ್ಲಾಸನ್ನು ಹೊಡೆದುಕೊಂಡು ಪಂಚನಾಮ ಮಾಡಿ ಸೀಜರ್ ಮಾಡಿ ಅದನ್ನು 3 ಬ್ಯಾಗನ್ನು ಹಣ ವಶಕ್ಕೆ ಪಡಲಾಗಿದೆ. ಈಗ ಜಯನಗರ ಪೊಲೀಸ್ ಸ್ಟೇಷನಲ್ಲಿ ಕೌಂಟಿಂಗ್ ನಡೀತಾ ಇದೆ. 1 ಕೋಟಿಗಿಂತ ಖಂಡಿತ ಜಾಸ್ತಿ ಇದೆ. ಎಕ್ಸಾಕ್ಟ್ ನಂಬರ್ ಕೌಂಟ್ ಆದಮೇಲೆ ಹೇಳೋದು ಸೂಕ್ತವಾಗುತ್ತದೆ. ಸೊ ಇದ ಮೇಲೆ ಕೇಸ್ ಬುಕ್ ಆಗಿದೆ. ಕೇಸ್ ಬುಕ್ ಆಗಿ ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗುತ್ತೆ. ಇಲೆಕ್ಷನ್ ಸಂದರ್ಭ ಅಂತ ನಾವು ವೈಲೇಷನ್ ಅಂತ ಪರಿಗಣಿಸ್ತಾ ಇದ್ದೀವಿ. ಯಾರು ಏನು ಅದು ಇನ್ವೆಸ್ಟಿಗೇಷನ್ ಮೂಲಕ ಬಂದರೆ ಬೆಸ್ಟ್ ಆಗುತ್ತೆ. ಈ ಹಂತದಲ್ಲಿ ನಾನು ಏನು ಹೇಳೋಕ್ಕೆ ಹೋಗಲ್ಲ.
ಸರ್, ನಿಮಗೆ ಒಂದು ಕರೆ ಬಂತು ಅಂತ ಹೇಳಿದ್ರಿ, ಆ ಕರೆ ಎಷ್ಟು ಗಂಟೆಗೆ ಬಂತು? ಆ ಕರೆಯಲ್ಲಿ ಏನಂತ ಹೇಳಿದ್ರು ಅವರು? ಕರೆ ಮಾಡಿದ್ರೆ ಯಾರು ಅಂತ ನಿಮ್ಗೆ ಗೊತ್ತಾ?
ನನಗೆ ಗೊತ್ತು, ಕರೆ ಸುಮಾರು 10:30 11 ಗಂಟೆ ಬಂತು. ಎಕ್ಸಾಕ್ಟ್ ಟೈಮ್ ನಾನು ನೋಡಬೇಕಾಗತ್ತೆ. ಸೊ ಅವರು ಹೇಳಿದರು ನಿರ್ದಿಷ್ಟವಾಗಿ ಈ ಸ್ಪಾಟಲ್ಲಿ, ಅಂದರೆ ಮಯಸ್ ಹೋಟ್ಲ್ ಹತ್ತಿರ ಇಲ್ಲಿ ಹತ್ತಿ ತೋಟ ಅಂತ ಕಾಫಿ ಶಾಪ್ ಹತ್ತಿರ ಜಯನಗರ 4th ಬ್ಲಾಕಲ್ಲಿ ಇಂಥ ಇದೆ ಅಂತ ಹೇಳಿದ ಮೇಲೆ ನಾನು ಪಕ್ಕನೇ ಇದ್ದೆ, 10-15 ನಿಮಿಷದಲ್ಲಿ ಅಲ್ಲಿ ಇರ್ತೀನಿ ಅಂತ. ಅವ್ರು ಹೇಳಿದ್ದು ಇಷ್ಟರೊಳಗೆ ಅವರು ಹೋಗಬಹುದು. ಸೊ then ನಾನು MCC nodal ಅವ್ರಿಗೇನು ಅದು ಮಾತಾಡಿದೆ. ಅವರು ಹೇಳಿದ್ರು ನನಗೂ ಕೂಡ ಕರೆ ಬಂತು, ನಾನು ಕೂಡ ಆನ್ the spot ಹೋಗ್ತಾ ಇದ್ದೀನಿ. ಸೊ ಸ್ಪೆಸಿಫಿಕ್ ಎಕ್ಸಾಕ್ಟ್ ಲೊಕೇಶನ್ ನಮಗೆ ಹೇಳಿದ ಮೇಲೆ ಇದು ಹಿಡಿಯೋಕ್ಕೆ ಸಾಧ್ಯವಾಯಿತು. ನನ್ನ ಎಲ್ಲರಿಗೂ ರಿಕ್ವೆಸ್ಟ್ ಇದೆ, ಯಾರು ಇರಲಿ, ನಿಮಗೆ ನಾಲೆಜಲ್ಲಿ ಈ ಥರ ಹಣ ವಿತರಣೆ ಆಗಿರ್ತಕ್ಕಂಥದ್ದು ಸಂದರ್ಭ ನಿಮ್ಮ ಗಮನಕ್ಕೆ ಯಾರಿಗೂ ಬಂದ್ರೂ ನಮಗೆ ಮಾಹಿತಿ ಕೊಟ್ಟರೆ ನೀವು 5 ನಿಮಿಷ ಒಳಗೆ ನಾವು ಅಲ್ಲಿ ಹೋಗಿ ಕ್ರಮ ತಗೊಳ್ಳೋಕ್ಕೆ ಸಿದ್ಧಾಗಿದ್ದೀವಿ. ಈ ಮೂಲಕ ಎಲ್ಲಕ್ಕೆ ಹೇಳೋಕ್ಕೆ ಬಯಸುತ್ತೇನೆ.
ಸರ್, ಸದ್ಯ ಸೀಸ್ ಮಾಡಿರುವಂಥ ಹಣ ಮತ್ತು 2 ಕಾರು 2 ಬೈಕು ಯಾರಿಗೆ ಸಂಬಂಧಪಟ್ಟಿದ್ದು ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಆ ಮಾಹಿತಿ ಸಿಕ್ಕಿದೆ, ಬಟ್ ಈ ಮೂಮೆಂಟಲ್ಲಿ ನಾನು ಹೇಳೋಕ್ಕೆ ಹೋಗಲ್ಲ, ಯಾಕೆಂದರೆ ಅದು ಪೊಲೀಸ್ ಮತ್ತು ಇನ್ವೆಸ್ಟಿಗೇಷನ್ ಕೆಲಸ ಮುಗೀಲಿ. ಯಾವುದು ಹೆಸರು ಬಂದಿದೆ ನಮ್ಮ ಹತ್ರ. ಬೈಕ್ ಅಲ್ಲ, ಮರ್ಸಿಡೀಸ್ ಹೊಸ ನಿನ್ನೆ ಪರ್ಚೇಸ್ ಆಗಿರೋದು, ಅದರಲ್ಲಿ welcome ಲೆಟರ್ನೂ ಇದೆ. ಸೊ ಅಲ್ಲಿ ಹೆಸರು ಇದೆ ಯಾರ್ದು ವೆಹಿಕಲ್ಗಳನ್ನು ಅಂತ. ಬಟ್ ಪೊಲೀಸ್ ಇನ್ವೆಸ್ಟಿಗೇಷನ್ ಮತ್ತು ನಮ್ಮ ಕೋರ್ಟ್ ಮೂಲಕನೇ ಇದು ಬಂದರೆ ಒಳ್ಳೆಯದು.
ಸರ್, ಮುಂದಿನ ಪ್ರೊಸೀಜರ್ ಯಾವ ರೀತಿಯಾಗಿರುತ್ತೆ ನಿಮ್ಮ ಪರವಾಗಿ?
ಮುಂದಿನ ಪ್ರೊಸೀಜರ್ ಇಲೆಕ್ಷನ್ ಸಂದರ್ಭ ನೋಡಿದರೆ ನಾವು ಇಲೆಕ್ಷನ್ ಕಾನೂನಲ್ಲಿ ಬ್ರೈಬ್ರಿ ಮತ್ತು ಈ ಥರ ಮಿಸ್ಯೂಸ್ ಆಗ್ತಕ್ಕಂಥದ್ದು ಸೆಕ್ಷನ್ ಹಾಕಿ ಮಜಿಸ್ಟ್ರೇಟ್ ಕೋರ್ಟಲ್ಲಿ ನಾವು ಮಹಾಜರ್ ಪಂಚನಾಮ ಮಾಡಿ ಅಮೌಂಟ್ ಜೊತೆಗೇನೆ ನಾಳೆ ಕೇಸ್ ಜಮಾ ಮಾಡ್ತೀವಿ. ಕೇಸ್ ನಮ್ಮ ಕೊಟ್ಟದ ಮೇಲೆ ಅವರು ಇದ ಮೇಲೆ ಕ್ರಮ ತಗೊಳ್ಳೋಕ್ಕೆ ಆದೇಶಿಸ್ತಾರೆ. ಆ ಆದೇಶ ಮೇರೆಗೆ ಪೊಲೀಸ್ ಮತ್ತು ಇತರೆ ಇನ್ವೆಸ್ಟಿಗೇಷನ್ ಆಗಿ ಶಿಕ್ಷೆಗೆ ಜನನ ತರಬೇಕಾಗುತ್ತೆ. Thank you.
ಇದಿಷ್ಟು ಚುನಾವಣಾ ಅಧಿಕಾರಿ ಮುನೀಶ್ ಮಾದ್ಗಿಲ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಬಸವರಾಜ್ ಕುಮಾರ್, BTV Kannada, Bengaluru.